ನಮಸ್ಕಾರ ಮಿತ್ರರೇ, hobby gardening and collection ಈ ಚಾನಲ್ನಲ್ಲಿ ನಿಮಗೆ ಸ್ವಾಗತ ಬಯಸ್ತಿದ್ದೇನೆ. ನಾನು ಇವತ್ತು ಮುಳ್ಳು ಸೌತೆ ಅಂದರೆ cucumber ಈ ತರಕಾರಿ ಬಗ್ಗೆ ವಿಡಿಯೋ ಮಾಡ್ತಿದ್ದು, ಇದೊಂದು ಒಳ್ಳೆಯ ಬೇಡಿಕೆ ಇರುವ ತರಕಾರಿಯಾಗಿದ್ದನ್ನು ಯಾಗಿದ್ದು ಇದನ್ನು ಮಳೆಗಾಲ ಮತ್ತು ಬೇಸಿಗೆ ಕಾಲ ಕಾಲಗಳಲ್ಲಿಯೂ ಸುಲಭವಾಗಿ ಬೆಳೆಸಬಹುದಾಗಿದೆ. ಇದು ಬಿಸಿ ಮತ್ತು ತೇವಾಂಶ ಹೆಚ್ಚು ಇರುವ ವಾತಾವರಣದಲ್ಲಿ ಧಾರಾಳವಾಗಿ ಬೆಳೆಯುತ್ತದೆ. ಇದಕ್ಕೆ ಸಾಧಾರಣ ಇಪ್ಪತ್ತೈದರಿಂದ ಮೂವತ್ತೈದು ಡಿಗ್ರಿ ಸೆಲ್ಸಿಯಸ್ ತಾಪಮಾನ ಯೋಗ್ಯವಾಗಿರುತ್ತದೆ. ಇದಕ್ಕೆ ಫಲವತ್ತಾದ ನೀರು ಬಸಿದು ಹೋಗುವ ಅಂದರೆ ವೆಲ್ ಡ್ರೈನ್ ಸಾಯಿಲ್ ಉತ್ತಮವಾಗಿದ್ದು, ಮಣ್ಣಿನ ಪಿ ಎಚ್ ವ್ಯಾಲ್ಯೂ ಆರರಿಂದ ಏಳು ಪಾಯಿಂಟ್ ಐದು ಇದ್ದರೆ ಉತ್ತಮವಾಗಿರುತ್ತದೆ. ಬೀಜದ ಆಯ್ಕೆಯಲ್ಲಿ ಸ್ಥಳೀಯ ಮತ್ತು ಹೈಬ್ರಿಡ್ ಸೀಡ್ಸ್ ಮುಖ್ಯವಾಗಿದ್ದು, ಯಾವುದನ್ನು ಬೇಕಾದರೂ ಆಯ್ಕೆ ಮಾಡಿಕೊಳ್ಳಬಹುದಾಗಿದೆ. ಇದನ್ನು ಒಂದು ಎಕರೆ ಪ್ರದೇಶದಲ್ಲಿ ಬೇಸಾಯ ಮಾಡಬೇಕಂದ್ರೆ ಕನಿಷ್ಠ ಎರಡು ಕೆ ಜಿಯಷ್ಟು ಬೀಜ ಬೇಕಾಗ್ತದೆ. ಇದನ್ನು ಗಿಡದಿಂದ ಗಿಡಕ್ಕೆ ಒಂದು ಅಡಿ ಮತ್ತು ಸಾಲಿನಿಂದ ಸಾಲಿಗೆ ನಾಲ್ಕರಿಂದ ಐದು ಅಡಿ ಅಂತರ ಕಾಯ್ದುಕೊಳ್ಳಬೇಕಾಗ್ತದೆ. ಇದನ್ನು ಬೇಸಿಗೆ ಕಾಲದಲ್ಲಿ ಮಾಡೋದಾದರೆ ಎರಡರಿಂದ ಮೂರು ದಿವಸಕ್ಕೆ ಒಮ್ಮೆ ನಮ್ಮ ವಾತಾವರಣ ತಾಪಮಾನವನ್ನು ನೋಡಿಕೊಂಡು ನೀರಿನ ಪೂರೈಕೆ ಮಾಡಬೇಕಾಗ್ತದೆ. ಆದರೆ ಮಳೆಗಾಲದಲ್ಲಿ ಸಂಪೂರ್ಣವಾಗಿ ಮಳೆ ನೀರಿನ ಆಶ್ರಯಿಸಿ ಬೆಳೆಸಬಹುದಾಗಿದೆ. ವಾತಾವರಣದಲ್ಲಿ ತಾಪಮಾನ ಕಡಿಮೆ ಇರುವ ಕಾರಣ ಬೆಳೆ ಉತ್ತಮವಾಗಿ ಬರುತ್ತದೆ. ಈ ಬೆಳೆಗೆ ಜೀವಾಮೃತವನ್ನು ಹದಿನೈದು ದಿವಸಕ್ಕೊಮ್ಮೆ ಒದಗಿಸಿದಲ್ಲಿ ಬೆಳೆಯು ಚೆನ್ನಾಗಿ ಬರುತ್ತದೆ. ರಾಸಾಯನಿಕ ಗೊಬ್ಬರದಿಂದ ದೂರವಿರುವುದೇ ಉತ್ತಮವಾಗಿರುತ್ತದೆ. ಇಲ್ಲಿಯೂ ರೋಗ ಮತ್ತು ಕ್ರಿಮಿಕೀಟಗಳ ಬಾಧೆ ಇದ್ದೇ ಇರುತ್ತದೆ. ಇದನ್ನು ನೈಸರ್ಗಿಕವಾಗಿ ನಿವಾರಿಸಿಕೊಂಡರೆ ಉತ್ತಮವಾಗಿದೆ. ಇದನ್ನು ಅಗತ್ಯ ಬಿದ್ದರೆ ಆರ್ಗ್ಯಾನಿಕ್ ನೀಮ್ ಆಯಿಲ್ ಉಪಯೋಗಿಸಿ ನಿವಾರಿಸಿಕೊಳ್ಳಬಹುದಾಗಿದೆ. ಇದೊಂದು ಬಳ್ಳಿ ರೂಪದಲ್ಲಿ ಬೆಳೆಯುವ ಬೆಳೆಯಾಗಿದ್ದು, ಇಲ್ಲಿ ತಂತಿಗಳ ಅಥವಾ ಮರದ ಗೆಲ್ಲುಗಳ ಉಪಯೋಗವು ಅಗತ್ಯವಾಗ್ತದೆ. ಇದು ಮುಖ್ಯವಾಗಿ ನಲವತ್ತರಿಂದ ಐವತ್ತು ದಿನದಲ್ಲಿ ಕಾಯಿ ಕೊಡಲು ಆರಂಭಿಸುತ್ತದೆ. ಸರಿಯಾದ ರೀತಿಯಲ್ಲಿ ಬೆಳೆಸಿದಲ್ಲಿ ಎಕರೆಗೆ ಸಾಧಾರಣ ನಾಲ್ಕರಿಂದ ಐದು ಟನ್ ಮುಳ್ಳು ಸೌತೆಯನ್ನು ನಾವು ನಿರೀಕ್ಷಿಸಬಹುದಾಗಿದೆ. ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಗಿದ್ದಲ್ಲಿ ಕಮೆಂಟ್ಸ್ ಬಾಕ್ಸ್ ಮೂಲಕ ನಮ್ಮನ್ನು ಸಂಪರ್ಕಿಸಬಹುದಾಗಿದೆ. ಈ ವಿಡಿಯೋವನ್ನು ದಯಮಾಡಿ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ, ಹಾಗೂ ನಮ್ಮ ನಮ್ಮನ್ನು ಹುರಿತುಂಬಿಸಲು ಮತ್ತು ನಮ್ಮನ್ನು ಸಪೋರ್ಟ್ ಮಾಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು. Thank you, thank you very much.